Three in one vacuum cleaner ಇದೆ ಗುರು. ಇದರ ಬೆಲೆ ಕೇಳಿದ್ರೆ ಶಾಕ್ ಸಿಕ್ಕಿದ್ದೀರಾ. ಜಸ್ಟ್ ನಿಮ್ಗೆ ನೋಡೋಣ, ಇವಾಗ ಆನ್ ಮಾಡೋಣ. ಓಹೋ, ಏನು ಗುರು ಗಾಳಿ ಇದು, ದೂರಿಂದನೇ ಹೀರ್ಕೊಳ್ತಾ ಇದೆ. ಇಲ್ಲಿ ನೋಡ್ಬೋದು, ಗಮನಿಸ್ಬೋದು. ಓಹೋ, ನನ್ನ ಹತ್ರ solar fan ಇರುವಂತದ್ದು. ಇದು ಕೂಡ ನಿಮಗೆ ಹೆವಿ ಬಜೆಟ್ ಫ್ರೆಂಡ್ಲಿ ಆಗಿರುವಂತ ಒಂದು ಪ್ರಾಡಕ್ಟ್. ಹಾಗೆ ಮೂರನೇ ಸ್ಪೀಡ್ ಕೂಡ ಇಟ್ಟಿದ್ದೀನಿ. ಸೊ ಫಾರ್ ಎಕ್ಸಾಂಪಲ್ ನೀವು ಗಮನಿಸಬಹುದು ಎಷ್ಟೊಂದು ಸ್ಪೀಡ್ ಆಗಿ ನೀವು ಅಲ್ಲ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಎಂಬತ್ತು ರೂಪಾಯಿಯಿಂದ ಒಂದು ಪ್ರಾಡಕ್ಟ್ಸ್ ನಿಮಗೆ ಸಿಗುವಂಥದ್ದು. ಲೈಟ್ಸ್ಗಳನ್ನ ಆಫ್ ಮಾಡ್ತೀನಿ, ನೋಡ್ಬೋದು ನೀವು ಲೈಟ್ಸ್ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ. Welcome to Gadget World Kannada. ನೀವೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದಲ್ಲಿ ಕಾಣಿಸುತ್ತಾ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ನಾವು ಈ ತರ ಒಂದು ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಸೊ ಎಲ್ರಿಗೂ ಯೂಸ್ ಆಗುವಂತ ಸೊ ಒಂದು ಮೂರು ಪ್ರಾಡಕ್ಟ್ಗಳನ್ನ ನಾನು ಇವತ್ತು ನಿಮಗೋಸ್ಕರ ತಂದಿದ್ದೀನಿ. ಇದು ನಿಮಗೆ ಬಜೆಟ್ ಫ್ರೆಂಡ್ಲಿ ಆಗಿರುವಂತ ಮೂರು ಪ್ರಾಡಕ್ಟ್ಗಳಾಗಿರುತ್ತೆ. ಸೊ ಅಂದ್ರೆ ಎಲ್ಲರಿಗೂ ತುಂಬಾನೇ ಯೂಸ್ ಆಗುವಂತ ಒಂದಷ್ಟು ಪ್ರಾಡಕ್ಟ್ಗಳಂತಾನೆ ಹೇಳ್ಬೋದು. ಕೇವಲ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಎಂಬತ್ತು ರೂಪಾಯಿಯಿಂದ ಒಂದು ಪ್ರಾಡಕ್ಟ್ಸ್ ನಿಮಗೆ ಸಿಗುವಂಥದ್ದು. ಬನ್ನಿ ಇದು ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ, ನೋಡೋಣ. ಇವತ್ತು ನನ್ನ ಜೊತೆಗಿದೆ ಮೂರು ಪ್ರಾಡಕ್ಟ್ಗಳು. ಒಂದು ಬಂದ್ಬಿಟ್ಟು ನಿಮಗೆ ಸೋಲಾರ್ ಇಂದ ವರ್ಕ್ ಆಗುವಂತ ಒಂದು ಪ್ಲಾನ್ ಅಂತ ಹೇಳ್ಬೋದು. ಇನ್ನೊಂದು ಬಂದ್ಬಿಟ್ಟು ನಿಮಗೆ ಗಾರ್ಡನ್ಸ್ ಆಗಿರ್ಲಿ ಅಥವಾ ನಿಮ್ಮ ಮನೆಗೆ ಏನಾದ್ರೂ ಒಂದು ಫ್ಯಾಷನ್ ರೀತಿ ಏನಾದ್ರು ಒಂದು ಕನ್ವರ್ಟ್ ಮಾಡ್ತೀನಿ ಅಂದ್ರೆ ಒಂದು solar lights ಕೂಡ ಇರುವಂತದ್ದು. ಅದು ಬಿಟ್ರೆ ನಿಮಗೆ ವ್ಯಾಕ್ಯೂಮ್ ಕ್ಲೀನರ್ ಕೂಡ ಇರುವಂತದ್ದು. ಎಲ್ಲ ನೀವು ಈ ಮೂರು ಪ್ರಾಡಕ್ಟ್ಗಳ ಮೇಲೆ ಅನ್ಬಿಟೇಬಲ್ ಪ್ರೈಸ್ ಅಲ್ಲಿ ನಿಮಗೆ ದೊರಕುತ್ತೆ ಅಂತ ಹೇಳ್ಬೋದು. ಬನ್ನಿ ಮೊದಲಿಗೆ ನಾನು ಇವಾಗ ಒಂದು ಪ್ರಾಡಕ್ಟ್ ನ ನೀವು ಎಲ್ಲೆಲ್ಲಿ ಯೂಸ್ ಮಾಡಬಹುದು ಅಂತಂದ್ರೆ ಅಂದ್ರೆ ಟೆರಿಸ್ ಮೇಲೆ ಅಥವಾ ನೀವು ಏನಾದ್ರು ಒಂದು ಗಾರ್ಡನ್ಸ್ ಮನೆ ಮುಂದೆ ಏನಾದ್ರು ಒಂದು ಗಾರ್ಡನ್ಸ್ ತರ ಮಾಡಿದ್ರೆ ಗಾರ್ಡನ್ಸ್ ಅಲ್ಲೂ ಹಾಕೋಬಹುದು, ಮೆಟ್ಲುಗಳ ಮೇಲೆ ಹಾಕೋಬಹುದು. ಸೊ ನೀವು ಆರಾಮವಾಗಿ ಸೊ ಔಟ್ ಸೈಡ್ ನೀವು ಎಲ್ಲಾದ್ರೂ ಕೂಡ ಯೂಸ್ ಮಾಡುವಂತ ಈ ಲೈಟ್ಸು ನಿಮಗೆ ಕಂಪ್ಲೀಟ್ ಆಗಿ ಸೋಲಾರ್ ಇಂದ ವರ್ಕ್ ಆಗುತ್ತೆ. ಹಾಗೆ ಇದು ಯಾವ ತರ ಇದೆ ಅಂತ ನೋಡೋದಾದ್ರೆ ನೋಡ್ಬೋದು ನೀವು, ಬಾಕ್ಸ್ ಮಾತ್ರ ಒಳ್ಳೆ ಒಂದು ಪ್ರೀಮಿಯಂ ಅಲ್ಲಿ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಒಂದಷ್ಟು ಇದಕ್ಕೆ ಬೇಕಾಗಿರುವಂತ ಟೂ ಬೈ ಸ್ಟಿಕರ್ ಕೂಡ ಇದರಲ್ಲಿ ಇರುವಂತದ್ದು. ಅದು ಬಿಟ್ರೆ ನಿಮಗೆ ಡೈರೆಕ್ಟ್ ಆಗಿ ನಾಲ್ಕು ಲೈಟ್ಸ್ ಕೂಡ ಇರುವಂತದ್ದು. ಅದ್ರ ಜೊತೆಗೆ ಇದನ್ನ ಫಿಟ್ ಮಾಡೋಕೆ ಸ್ಕ್ರೂಗಳು ಕೂಡ ಇದರಲ್ಲೇ ಇರುವಂತದ್ದು. ಸೊ ನೋಡ್ಬೋದು ನೀವು ಲೈಟ್ಸ್ ನೋಡಕ್ಕೆ ನಿಮ್ಗೆ ಈ ರೀತಿ ಕಾಣಿಸುವಂಥದ್ದು. ಮೇಲ್ಗಡೆ ನಿಮ್ಗೆ ಸೋಲಾರ್ ಪ್ಯಾನಲ್ ಕೂಡ ಈ ರೀತಿ ಇರುವಂತದ್ದು. ಒಳಗಡೆ ನಿಮ್ಗೆ six hundred M A H battery ಇರೋದ್ರಿಂದ ನಿಮಗೆ ಸತತ ಇದು ನಿಮಗೆ ಹತ್ತು ಅವರ್ಸ್ ನಿಮಗೆ ನಾನ್ ಸ್ಟಾಪ್ ಆಗಿ ವರ್ಕ್ ಆಗುತ್ತೆ ಗುರು. ಅಂದ್ರೆ ಇದಕ್ಕೆ ಯಾವುದೇ ರೀತಿ ಕಲೆಕ್ಷನ್ಸ್ ಬೇಡ, ಇದು ಸೋಲಾರ್ ಇಂದ ನಿಮಗೆ ಚಾರ್ಜ್ ಆಗಿ ಬ್ಯಾಟ್ರಿ ಫುಲ್ ಆಗುತ್ತೆ. ರಾತ್ರಿ ಹೊತ್ತು ನಿಮಗೆ ಬ್ಯಾಟ್ರಿಯಿಂದ ಆನ್ ಆಗುವಂಥದ್ದು. ಸೊ ಇದು ಯಾವ ತರ ಎಲ್ಲ ವರ್ಕ್ ಆಗುತ್ತೆ ಅನ್ನೋದನ್ನು ಕೂಡ ನಿಮಗೆ ಡೈರೆಕ್ಟ್ ಆಗಿ ನೋಡಿ. ನೀವು ಡೈರೆಕ್ಟ್ ಆಗಿ ನಾನು ಡೆಮೋಗೋಸ್ಕರ ಅಂದ್ರೆ ನಿಮಗೆ ನೈಟ್ ಹೊತ್ತಲ್ಲಿ ಯಾವ ತರ ಕಾಣಿಸುತ್ತೆ ಈ ಲೈಟ್ ಹಾಕೋದ್ರಿಂದ ಅನ್ನೋದಕ್ಕೋಸ್ಕರ ಒಂದು ಡೆಮೋ ಕೂಡ ನಿಮಗೆ ಇಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು ಇಲ್ಲಿ ಸೊ ಎರಡು ಹೋಲ್ಸ್ ಕೂಡ ಕಾಣಿಸ್ತಿದೆ, ಅದು ಸ್ಕ್ರೂಗಳ ಹಾಕಿ ಕೂಡ ನೀವು ಫಿಟ್ ಮಾಡ್ಕೋಬಹುದು. ನಾನು ಡೆಮೋಗೋಸ್ಕರ ಜಸ್ಟ್ ಒಂದು ಸ್ಟಿಕ್ಕರ್ ಹಾಕ್ಬಿಟ್ಟು ನಿಮಗೆ ಯಾವ ತರ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಒಂದು ಡೆಮೋ ಮಾಡಿದ್ದೀನಿ. ಇದು ಕಂಪ್ಲೀಟ್ ಆಗಿ ಇದರಲ್ಲಿ ಸೋಲಾರ್ ಇಂದ ಚಾರ್ಜ್ ಆಗೋದ್ರಿಂದ ನಿಮಗೆ ಯಾವುದೇ ತರ ವೈರಿಂಗ್ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ಕರೆಂಟ್ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಸೊ ಬನ್ನಿ ಇವಾಗ ಇದು ಲೈಟ್ಸ್ ನ ಆಫ್ ಮಾಡ್ತೀನಿ. ಏನಪ್ಪಾ ಇದ್ರದ್ದು ಇನ್ನೊಂದು ವಿಶೇಷತೆ ಅಂದ್ರೆ ಬೆಳಕಲ್ಲಿ ನಿಮಗೆ ಆನ್ ಆಗಲ್ಲ, ರಾತ್ರಿ ಹೊತ್ತು ನಿಮಗೆ ಆಟೋಮೆಟಿಕ್ ಆಗಿ ಕತ್ಲಾದ ತಕ್ಷಣ ನಿಮಗೆ ಆಟೋಮೆಟಿಕ್ ಆಗಿ ಆನ್ ಆಗುವ ದೃಶ್ಯವನ್ನು ಕೂಡ ನೋಡ್ಬೋದು ನೀವು. ನಾನು ಕಂಪ್ಲೀಟ್ ಇವಾಗ ಇಲ್ಲಿರುವಂತ ಲೈಟ್ಸ್ ನ ಆಫ್ ಮಾಡ್ತೀನಿ. ಹಾಗೆ ಇಲ್ಲಿರುವಂತ ಡಿಸೈನ್ ಲೈಟ್ ನಿಮಗೆ ಯಾವ ರೀತಿ ಆನ್ ಆಗುತ್ತೆ ಅನ್ನೋದನ್ನ ಕೂಡ ನೀವು ಡೈರೆಕ್ಟ್ ಆಗಿ ತಿಳ್ಕೊಂಬರ್ಬೋದು.
ಸೊ ಫಾರ್ ಎಕ್ಸಾಂಪಲ್ ನೋಡ್ಬೋದು, ಡೈರೆಕ್ಟ್ ಆಗಿ ನಾನು ಇವಾಗ ಲೈಟ್ಸ್ಗಳನ್ನ ಆಫ್ ಮಾಡ್ತೀನಿ. ನೋಡ್ಬೋದು ನೀವು ಲೈಟ್ಸ್ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ. ನಿಜವಾಗ್ಲೂ ಒಂಥರ ಸೂಪರ್ ಅಂತ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿ ಇಲ್ಲಿ ನಿಮಗೆ ಲೈಟ್ಸ್ ಕಾಣಿಸುವಂಥದ್ದು ನೀವೇ ಕೂಡ ಪ್ರಾಕ್ಟಿಕಲ್ ಅಲ್ಲೂ ಕೂಡ ನೋಡ್ಕೋಬೋದು. ಕೇವಲ ಎಂಬತ್ತು ರೂಪಾಯಿ ಒಂದು ಪೀಸ್ಗೆ ನಿಮಗೆ ಇದಕ್ಕಿಂತ ಬೇರೆ ಪ್ರಾಡಕ್ಟ್ ಸಿಗಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿರುವಂಥದ್ದು, ಅದು ಕೂಡ ನಿಮಗೆ ಸೋಲಾರಿಂದ ವರ್ಕ್ ಆಗುವಂಥದ್ದು. ಸೊ ಇದು ಬಂದ್ಬಿಟ್ಟು ನಿಮಗೆ ಕಂಟಿನ್ಯೂ ಆಗಿ ಹತ್ತರಿಂದ ಹನ್ನೆರಡು ಅವರ್ ನಿಮಗೆ ಬ್ಯಾಕಪ್ ಬರುವಂಥದ್ದು ಗುರು. ಅಂದ್ರೆ ಇಡೀ ನೈಟ್ ಕೂಡ ನಿಮಗೆ ಆನ್ ಆಗುವಂಥದ್ದು ಈ ಒಂದು ಪ್ರಾಡಕ್ಟು. ನೋಡ್ಬೋದು ಸ್ನೇಹಿತರೆ, ನೆಕ್ಸ್ಟ್ ಪ್ರಾಡಕ್ಟ್ ಹತ್ರ three in one vacuum cleaner ಇದೆ ಗುರು. ಇದರ ಬೆಲೆ ಕೇಳಿದ್ರೆ ಶಾಕ್ ಸಿಕ್ಕಿದ್ದೀರಾ. ಜಸ್ಟ್ ನಿಮಗೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮಗೆ, ಅದು ಕೂಡ ಪೋರ್ಟೇಬಲ್, ಅಂದ್ರೆ ಇದರಲ್ಲಿ ಇನ್ಬಿಲ್ಟ್ ಬ್ಯಾಟ್ರಿ ಇರುವಂತ ವ್ಯಾಕ್ಯೂಮ್ ಕ್ಲೀನರ್ ನಮ್ಮ ಕಡೆಯಿಂದ ನಿಮಗೆ ಸಿಗ್ತಾ ಇರುವಂತದ್ದು ಗ್ಯಾಜೆಟ್ ಹಬ್ ಇಂದ. ಇಷ್ಟ ಆದ್ರೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. So three in one vacuum cleaner ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇರುವಂತದ್ದು. ಸೊ ಇದು ನಿಮಗೆ ಮೂರು ರೀತಿಯಾಗಿ ಯೂಸ್ ಆಗುತ್ತೆ. ಏನಪ್ಪಾ ಅಂತಂದ್ರೆ, ಸೊ ನಿಮ್ಮ ಕಂಪ್ಯೂಟರ್ ಮೇಲೆ ಏನಾದರೂ ಡಸ್ಟ್ ಏನಾದ್ರು ಕೂತ್ಕೊಂಡಿದ್ರೆ ಆರಾಮವಾಗಿ ಅದನ್ನ ನೀವು ವ್ಯಾಕ್ಯೂಮ್ ಕ್ಲೀನರ್ ಇಂದ ನೀವು ಆರಾಮಾಗಿ ಕ್ಲೀನ್ ಕೂಡ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಸೊ ಇದರಿಂದ ನೀವು ಆ ಗಾಳಿ ಕೂಡ, ಅಂದ್ರೆ ಇದರಲ್ಲಿ ಏರ್ ಕೂಡ ಬರುತ್ತೆ, ಅದನ್ನು ಕೂಡ ನೀವು ಇದರಿಂದ ರಿಮೂವ್ ಮಾಡ್ಕೋಬಹುದು. ಸೊ ಬನ್ನಿ, ಇದು ಯಾವ ತರ ಎಲ್ಲ ಯೂಸ್ ಆಗುತ್ತೆ ಕಂಪ್ಲೀಟ್ ಆಗಿ ಇದರಲ್ಲಿ ಅನ್ಬಾಕ್ಸಿಂಗ್ ಮಾಡೋಣ ನೋಡೋಣ. ನಾನು ಇದರ ಡೈರೆಕ್ಟ್ ಆಗಿ ನೋಡ್ಬೋದು ನೀವು ಬಾಕ್ಸ್ ಮೇಲೆ ನಿಮಗೆ three in one vacuum cleaner ಅಂತ ನಿಮಗೆ ಕೊಟ್ಟಿರುವಂತದ್ದು. ಸೊ ಓಪನ್ ಮಾಡ್ತಾ ಏನೇನು ಟೂಲ್ಸ್ ಇದೆ ಅಂತ ನೋಡೋದಾದ್ರೆ ಇದರಲ್ಲಿ ಕೆಲವೊಂದಿಷ್ಟು ಟೂಲ್ಸ್ ಕೂಡ ಇರುವಂತದ್ದು. ಸೊ ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ತಾ ಇರ್ಬೋದು ಏನೇನು ಟೂಲ್ಸ್ ಇದೆಯಪ್ಪ ಅಂತ. ಸೊ ಹಾಗೆ ಡೈರೆಕ್ಟ್ ಆಗಿ ನಿಮಗೆ ವ್ಯಾಕ್ಯೂಮ್ ಕ್ಲೀನರ್ ನಿಮಗೆ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಜಡ್ಜ್ ಮಾಡ್ಬೋದು. ಸೊ ಅಷ್ಟೇ ಅಲ್ಲ, ಅದರ ಜೊತೆಗೆ ಒಂದು ಮ್ಯಾನ್ಯುವಲ್ ಕಾರ್ಡ್ ಕೂಡ ಇರುವಂಥದ್ದು. ನೋಡೋಣ ಇವಾಗ ಇಷ್ಟೆಲ್ಲ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಇಷ್ಟೊಂದು ಪ್ರಾಡಕ್ಟ್ಸ್ಗಳು ಸಿಗ್ತಾ ಇರುವಂಥದ್ದು. ಸೊ ಇದನ್ನ ಯಾವ ರೀತಿಯಾಗಿ ಕನೆಕ್ಟ್ ಮಾಡ್ಕೊಳ್ಬೇಕು ಮತ್ತು ಇದು ಯಾವ ಥರ ಎಲ್ಲ ಯೂಸ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಮೊದಲಿಗೆ ನಿಮಗೆ ಹ್ಯಾಂಡಲ್ ನಿಮಗೆ ಈ ಥರ ಕಾಣಿಸುವಂಥ, ಇದರೊಳಗಡೆ ಒಂದು ಮಿನಿ ಒಂದು ಮೋಟರ್ಸ್ ಇರುವಂಥದ್ದು. ಸೊ ಇದು ನಿಮಗೆ ಇದರಲ್ಲಿ ನಿಮಗೆ ಎಕ್ಸ್ಟ್ರಾ ಇನ್ಬಿಲ್ಟ್ ಬ್ಯಾಟ್ರಿ ಕೊಟ್ಟಿರೋದ್ರಿಂದ ನಿಮಗೆ ಯಾವುದೇ ರೀತಿ ಕರೆಂಟ್ನ ಅವಶ್ಯಕತೆ ಇಲ್ಲದೇ ನೀವು ಇದನ್ನ ಬ್ಯಾಟ್ರಿನ ಚಾರ್ಜ್ ಮಾಡಿಕೊಂಡು ನೀವು ಎಲ್ಲಿ ಬೇಕಾದರೂ ನೀವು ಆರಾಮಾಗಿ ಕ್ಲೀನ್ ಮಾಡ್ಕೋಬಹುದು. ಸೊ ಅದು ಎಷ್ಟೊಂದು ಫಾಸ್ಟಾಗಿ ನಿಮಗೆ ಕೆಲಸ ಮಾಡುತ್ತೆ, ನಿಜವಾಗ್ಲೂ ಈ ಪ್ರೈಸ್ ರೇಂಜಿಗೆ ನಿಜವಾಗ್ಲೂ ಕೆಲಸ ಮಾಡುತ್ತೆ ಅನ್ನೋದನ್ನ ಡೈರೆಕ್ಟ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಸೊ ನೋಡೋಣ, ನೀವು ಮೊದಲಿಗೆ ಈ ಥರ ಟೂಲ್ಸ್ನ ಈ ಥರ ನಾನು ಇವಾಗ ಸೆಟ್ ಕೂಡ ಮಾಡ್ತಾ ಇದ್ದೀನಿ, ನೋಡ್ಬೋದು. ವ್ಯಾಕ್ಯೂಮ್ ಕ್ಲೀನರ್ ನೋಡೋಕೆ ನಿಮಗೆ ಈ ರೀತಿ ಕಾಣಿಸುವಂಥದ್ದು. ಸೊ ಡೈರೆಕ್ಟ್ ಆಗಿ ನಾನು ಇದನ್ನ ಸೆಟ್ ಕೂಡ ಮಾಡ್ಕೊಂಡಿದ್ದೀನಿ, ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ಕೂಡ ನಿಮಗೆ ಇವಾಗ ಪ್ರಾಕ್ಟಿಕಲ್ ಅಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ ನಿಮಗೆ U S B to type C ಒಂದು ಚಾರ್ಜರ್ ಪೋರ್ಟ್ ಕೂಡ ಕೊಟ್ಟಿರುವಂಥದ್ದು. ಅದ್ರ ಜೊತೆಗೆ ಅದರಲ್ಲೇ ನಿಮಗೆ ಒಂದು ಕೇಬಲ್ ಸಹ ಇರುವಂಥದ್ದು. ಸೊ ಇದರಿಂದ ಕೂಡ ನೀವು ಚಾರ್ಜ್ ಮಾಡ್ಕೋಬಹುದು. ಹಾಗೆ ಇಲ್ಲಿ ಒಂದು ಬಟನ್ಸ್ ಕೂಡ ಇರುವಂಥದ್ದು. ಸೊ ಹಾಗೆ ಇದಕ್ಕೆ ಬೇಕಾಗಿರೋ ರೀತಿ ನೀವು ಇದನ್ನ ಸೆಟ್ ಮಾಡ್ಕೊಂಡು ಕೂಡ ನೀವು ಇದನ್ನ ಯೂಸ್ ಮಾಡ್ಬೋದು. ಮೊದಲಿಗೆ ನಾನು ಇದನ್ನ ಟೆಸ್ಟ್ ಕೂಡ ಮಾಡ್ತಿದ್ದೀನಿ. ಅಂದ್ರೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಬಟ್ ನಮ್ಮ ಬೆಲೆ ನಿಮಗೆ ಅಮೆಜಾನ್ನಲ್ಲಿ ಜಾಸ್ತಿನೇ ಇರುತ್ತೆ. ನಿಜವಾಗ್ಲೂ ಇದು ವರ್ಕ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಿಮಗೆ ಪ್ರಾಕ್ಟಿಕಲ್ ಆಗಿ ನಾನು ಕೆಲವೊಂದಷ್ಟು ಡಸ್ಟ್ ಇಟ್ಟಿದ್ದೀನಿ. ಅಂದರೆ ಒಂದು ಪೇಪರ್ ಹಾಳೆಯಲ್ಲಿ ಕಟ್ ಮಾಡಿರೋ ಒಂದಷ್ಟು ಪೀಸ್ಗಳನ್ನ ಇಟ್ಟಿದ್ದೀನಿ. ನಿಜವಾಗ್ಲೂ ಇದು ಇದನ್ನ ಹೀರ್ಕೊಳ್ತಾ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು.
ಸೌಂಡ್ ಮಾತ್ರ ಏನ್ ಗುರು ಸೌಂಡ್, ಇಲ್ಲಿ ನೋಡ್ಬೋದು ನೀವು ಎಷ್ಟೊಂದು ಫಾಸ್ಟ್ ಆಗಿ ನಿಮ್ಗೆ ಹೀರ್ಕೊಂತದ ನೋಡ್ಬೋದು. ಖಾಲಿ ಗುರು, ನಿಜವಾಗ್ಲೂ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಗೆ ವರ್ತ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಸೊ ನೋಡ್ಬೋದು ಎಷ್ಟೊಂದು ಈಸಿಯಾಗಿ ಆರಾಮವಾಗಿ ಇದು ನಿಮಗೆ ಎಷ್ಟೊಂದು ಹೀರ್ಕೊಳ್ತು ಅನ್ನೋದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಅದನ್ನ ಟಚ್ ಕೂಡ ನಾನು ಮಾಡಿಲ್ಲ, ಅಷ್ಟು ಬೇಗ ನಿಮ್ಗೆ ಹೀರ್ಕೊಳ್ಳುವಂಥ ದೃಶ್ಯನೂ ಕೂಡ ಇನ್ನೊಂದ್ಸಲ ನಾನು ತೋರಿಸ್ತೀನಿ. ನೋಡ್ಬೋದು ನೀವು ಇಲ್ಲಿ ಗಮನಿಸ್ಬೋದು. ಸೊ ಫಿಲ್ಟರ್ ನೀವು ಮತ್ತೆ ಈ ಥರ ಹಾಕೊಂಡು ನಂತರ ಇದನ್ನ ನೀವು ಇಲ್ಲಿ ಸೆಟ್ ಮಾಡ್ಕೊಳ್ಬೇಕು. ನೋಡ್ಬೋದು ನಾನು ಇದನ್ನ ಟಚ್ಚೇ ಮಾಡಲ್ಲ, ಆದ್ರೂ ನಿಮಗೆ ಎಷ್ಟು ದೂರಿಂದನೇ ಹೀರ್ಕೊಳ್ತಾ ಇದೆ ಇಲ್ಲಿ ನೋಡ್ಬೋದು, ಗಮನಿಸ್ಬೋದು. ಓಹೋ, ಹಾಗೆ ಇದರಲ್ಲಿ ನಿಮಗೆ ಬೇಕಾಗಿರೋ ತರ ನೀವು ಟೂಲ್ಸ್ ಕೂಡ ಈ ತರ ನೀವು ಅಡ್ಜಸ್ಟ್ ಮಾಡಿಕೊಂಡು ಸೊ ನೀವು ಯಾವ ರೀತಿ ಬೇಕೋ ಆ ರೀತಿನೂ ಕೂಡ ಇದನ್ನ ಆರಾಮವಾಗಿ ನಿಮ್ಮ ಇಲ್ಲಿ ನೋಡ್ಬೋದು ಕಂಪ್ಯೂಟರ್ ಮೇಲೆ ಡಸ್ಟ್ ಇರುತ್ತೆ. ಸೊ ಈ ತರನೂ ಕೂಡ ನೀವು ಇದನ್ನ ಕ್ಲೀನ್ ಆರಾಮವಾಗಿ ಮಾಡ್ಕೊಳ್ಬೋದು. ಸೊ ಅದು ಬಿಟ್ರೆ ನಿಮಗೆ ಇದರಲ್ಲಿ ಗಾಳಿ ಕೂಡ ಏರ್ ಆಪ್ಷನ್ಸ್ ಕೂಡ ಇರುವಂಥದ್ದು ಗುರು, ನಿಜವಾಗ್ಲೂ ಒಂಥರ ಯೂನಿಕ್ ಆದ ಆಪ್ಷನ್ ಅಂತ ಹೇಳ್ಬೋದು. ಏರ್ ಆಪ್ಷನ್ ಯಾವ ಥರಪ್ಪ ಅಂತಂದ್ರೆ ಇಲ್ಲಿ ಮೋಟರ್ ಇರುವಂಥದ್ದು, ಸೊ ಇಲ್ಲಿ ಒಂದು ಟೂಲ್ಸ್ ಇರುವಂಥದ್ದು, ಇದನ್ನ ಸೆಟ್ ಮಾಡ್ಕೊಂಡ್ರೆ ನಿಮಗೆ ಸೊ ಏರ್ ಕೂಡ ಇದರಿಂದ ಪಾಸ್ ಆಗುವ ದೃಶ್ಯವನ್ನು ಕೂಡ ನೋಡ್ಕೋಬಹುದು. ನೀವು ಆರಾಮಾಗಿ ಡಸ್ಟ್ನ ಅಲ್ಲಿಂದ ರಿಮೂವ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಇಲ್ಲಿ ಕೂಡ ಕೆಲವೊಂದಷ್ಟು ಸೊ ಅಂದ್ರೆ ಪೇಪರ್ ಚೂರ್ ಇರುವಂಥದ್ದು ಡೈರೆಕ್ಟಾಗಿ ನಾನು ಇದನ್ನ ಈಗ ಆನ್ ಮಾಡ್ತೀನಿ, ನೋಡ್ಬೋದು. ಓಹ್ ನೋಡ್ಬೋದು ಗುರು, ಟೂ ಇನ್ ಒನ್ ಆಗಿ ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ಫಸ್ಟ್ ಆಫ್ ಆಲ್ ನೀವು ಇದನ್ನ ಏರ್ ಕೂಡ ನೀವು ಇದರಿಂದ ಇದನ್ನ ಮಾಡ್ಬೋದು. ಹಾಗೆ ನಿಮ್ಗೆ ಏನಾದರೂ ಕಸ ಕಡ್ಡಿ ಏನಾದ್ರು ಇದ್ರೂ ಕೂಡ ಅದನ್ನು ಕೂಡ ನಿಮ್ಗೆ ಹೀರ್ಕೊಳ್ಳುವಂಥ ದೃಶ್ಯನೂ ಕೂಡ ನೋಡಿದ್ರೆ ಆ ಆರಾಮವಾಗಿ ನಿಮಗೆ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಯೂಸ್ ಆಗುವಂಥ ಪ್ರಾಡಕ್ಟ್ ಅಂತ ಹೇಳ್ಬೋದು. ಹಾಗೆ ಇದು ಪೋರ್ಟೇಬಲ್ ಬ್ಯಾಟ್ರಿ ಇರೋದ್ರಿಂದ ಆರಾಮವಾಗಿ ಒನ್ ಅವರ್ಸ್ ನೀವು ಕಂಟಿನ್ಯೂ ಆಗಿ ಏನಿದನ್ನ ಯೂಸ್ ಮಾಡಲ್ಲ. ಸೊ ಫಾರ್ ಎಕ್ಸಾಂಪಲ್ ಒಂದು five minute ten minutes use ಮಾಡ್ತೀರಾ, ಆಲ್ಮೋಸ್ಟ್ ಇದು ಒಂದು ಮೂರ್ನಾಲ್ಕು ದಿವಸ ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಸೊ ನೀವು ಆರಾಮಾಗಿ ನಿಮ್ಮ ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಆಗಿರಲಿ ಅಥವಾ ಕಂಪ್ಯೂಟರ್ ಆಗಿರಲಿ, ಸೊ ಅದ್ರ ಮೇಲೆ ಕೀಬೋರ್ಡ್ ಏನಿರುತ್ತಲ್ಲ ಅಲ್ಲೇನಾದರೂ ನಿಮಗೆ ಕೊಳೆ ಏನಾದರೂ ಆ ಕೊಳೆ ಏನಾದರೂ ನಿಂತಿದ್ರೆ ಸೊ ಆರಾಮವಾಗಿ ಅದನ್ನು ನೀವು ಈ ಒಂದು ಮಿಷನ್ನಿಂದ ಆರಾಮಾಗಿ ರಿಮೂವ್ ಕೂಡ ಮಾಡ್ಕೋಬಹುದು. ಸೊ ನನಗನ್ಸಿದ ಪ್ರಕಾರ ಈ ಪ್ರೈಸ್ ರೇಂಜಿಗೆ one of the worth product ಅಂತಾನೆ ಹೇಳ್ಬೋದು. ಸೊ ಈ ಪ್ರಾಡಕ್ಟ್ ಏನಾದ್ರು ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಸೊ ಕೊನೆಯದಾಗಿ ನನ್ನ ಹತ್ರ solar fan ಇರುವಂಥದ್ದು, ಇದು ಕೂಡ ನಿಮಗೆ ಹೆವಿ ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ಒಂದು ಪ್ರಾಡಕ್ಟ್. ಇದು ತುಂಬಾನೇ ಯೂಸ್ ಆಗುವಂಥ ಪ್ರಾಡಕ್ಟ್ ಅಂತ ಹೇಳ್ಬೋದು. ಎಸ್ಪೆಷಲಿ ಇದು ಔಟ್ ಸೈಡ್ ವರ್ಕ್ ಮಾಡೋರಿಗೆ, ಆ ಫಾರ್ ಎಕ್ಸಾಂಪಲ್ ನಿಮಗೆ ಔಟ್ ಸೈಡ್ ಬೀದಿ ಬದಿ ವ್ಯಾಪಾರಿಗಳಿಗಂತೂ ಒಂಥರ ಹೇಳಿ ಮಾಡಿಸೋರ್ ತರ ಒಂದು ಫ್ಯಾನ್ ಅಂತ ಹೇಳ್ಬೋದು. ಯಾಕಂದ್ರೆ ಕರೆಂಟನ್ನೇ ಚಿಂತೆ ಇಲ್ಲ ಗುರು, ಆರಾಮಾಗಿ ನಿಮಗೆ ವರ್ಕ್ ಆಗುವಂಥದ್ದು. ಯಾಕಂದ್ರೆ ಸೋಲಾರ್ ಇಂದ ವರ್ಕ್ ಆಗುವಂಥ ಒಂದು ಫ್ಯಾನ್ ಅಂತ ಹೇಳ್ಬೋದು. ಇದು ನೀವು ವೆಹಿಕಲ್ಗಳು ಕೂಡ ನೀವು ಇದನ್ನ ಮುಂದ್ಗಡೆ ಇಟ್ಕೊಂಡು ಆರಾಮವಾಗಿ ನಿಮ್ಮ ಗಾಡಿಗೂ ಕೂಡ ಸೆಟ್ ಮಾಡುವಂತ ಒಂದು ಫ್ಯಾನ್ ಅಂತ ಹೇಳ್ಬೋದು. ಬನ್ನಿ ಇದು ಯಾವ ಥರ ಎಲ್ಲ ವರ್ಕ್ ಆಗುತ್ತೆ, ಹಾಗೆ ಇದು ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಮತ್ತೆ ಇದ್ರ ಬಿಲ್ಡ್ ಕ್ವಾಲಿಟಿ ಯಾವ ಥರ ಇದೆ ತಿಳ್ಕೊಂಬರೋಣ. ಮೊದಲಿಗೆ ನೋಡ್ತಾ ಇರ್ಬೋದು ಡೈರೆಕ್ಟ್ ಆಗಿ ಬಾಕ್ಸ್ ನಿಮಗೆ ಈ ರೀತಿ ಕಾಣಿಸುವಂಥದ್ದು ಮೇಲ್ಗಡೆ ಕೊಟ್ಬಿಟ್ಟಿದ್ದಾರೆ ನಿಮಗೆ. ಇದು ಬಂದ್ಬಿಟ್ಟು three sixty degree air supply ಅಂತ ಹೇಳಿದ್ದಾರೆ. ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ನಿಮಗೆ ಏರ್ ಸಪ್ಲೈ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಲೋ ನಾಯ್ಸ್ ಡಿಸ್ಟರ್ಬೆನ್ಸ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇದು ಫ್ಯಾನ್ ಆನ್ ಮಾಡುವಾಗ ನಿಮಗೆ ಸೌಂಡೇ ಬರಲ್ಲ ಅಂತ ಕೊಟ್ಟಿದ್ದಾರೆ, ಅಷ್ಟೊಂದು ಕಾಂಪ್ಯಾಕ್ಟ್ ಆಗಿರುವಂಥದ್ದು. ಹಾಗೆ ನಿಮಗೆ ತ್ರೀ ಸ್ಪೀಡ್ನ ಒಂದು ಕೆಪಾಸಿಟಿ ಇರುವಂಥ ಒಂದು ಫ್ಯಾನ್ ಅಂತ ಹೇಳ್ಬೋದು. ಅಂದರೆ ಮೂರು ಸ್ಪೀಡ್ ಇರುತ್ತೆ, ಲೋ, ಮೀಡಿಯಂ ಮತ್ತು ಹೈ. ನಿಮಗೆ ಮೂರು ಸ್ಪೀಡ್ ಉಳ್ಳ ಒಂದು ಬಟನ್ಸ್ ಕೂಡ ಇರುವಂಥದ್ದು. ಸೊ ನೀವು ಅಡ್ಜಸ್ಟೇಬಲ್ ಆಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ಸೊ ಡೈರೆಕ್ಟಾಗಿ ನಾನು ಇವಾಗ ಓಪನ್ಸ್ ಕೂಡ ಮಾಡ್ತಿದ್ದೀನಿ. ಮಾ ನೋಡೋಣ ಇವಾಗ ಡೈರೆಕ್ಟಾಗಿ ನಿಮಗೆ ಒಂದು ಪ್ಯಾನ್ ಕಾಣಿಸುವಂಥದ್ದು, ಪ್ಯಾನ್ ಮೇಲ್ಗಡೆ ಒಂದು ಕವರ್ನ ಇರುವಂಥದ್ದು. ಸೊ ಓಪನ್ ಮಾಡ್ತಾ ನನಗಂತೂ ಹೆವಿ ಪ್ರೀಮಿಯಂ ಆಗಿದೆ ಗುರು. ನಿಜವಾಗ್ಲೂ ಬಿಲ್ಡ್ ಕ್ವಾಲಿಟಿಯಲ್ಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟೊಂದು ಕ್ವಾಲಿಟಿ ಆಗಿರುವಂಥ ಒಂದು ಪ್ರಾಡಕ್ಟ್ ಅಂತ. ನಿಜವಾಗ್ಲೂ ಬಿಲ್ಡ್ ಕ್ವಾಲಿಟಿ ನನಗಂತೂ ತುಂಬಾನೇ ಇಷ್ಟ ಆಗುವಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ನೋಡ್ಬೋದು ನೀವು, ಸೂಪರ್ ಆಗಿದೆ ಗುರು ನಿಜವಾಗ್ಲೂ. ಇದರಲ್ಲಿ ಒಂದು ಫೈವ್ ವ್ಯಾಟ್ನ solar light ಕೂಡ ಇರುವ ದೃಶ್ಯವನ್ನು ಕೂಡ ನೋಡ್ಕೊಳ್ತಾ ಇರ್ಬೋದು ನೀವು. ಹಾಗೆ ನಿಮಗೆ ಪ್ಯಾನ್ ನೋಡೋಕ್ಕೆ ಈ ರೀತಿ ಸಿಗುವಂಥದ್ದು ಗುರು, ನಿಜವಾಗ್ಲೂ ಒಂಥರ ಯೂನಿಕ್ ಆಗಿರುವಂಥದ್ದು ನೀವು ಇದರಲ್ಲಿ ನೋಡ್ಬೋದು. ಸೊ ಇದರಲ್ಲಿ ನೀವು ಯಾವ ರೀತಿ ಬೇಕೋ ಆ ರೀತಿ ನೀವು ಅಡ್ಜಸ್ಟೇಬಲ್ ರೀತಿ ಕೂಡ ನೀವು ಇದನ್ನ ಆರಾಮಾಗಿ ಇಟ್ಕೋಬೋದು. ಹಾಗೆ ನೀವು ಯಾವ ಕಡೆ ಬೇಕೋ ಆ ರೀತಿ ನೀವು ಇದನ್ನ ರೊಟೇಟ್ ಕೂಡ ಮಾಡ್ಕೋಬೋದು ಗುರು. ನಿಜವಾಗ್ಲೂ ಒಂಥರ ಯೂನಿಕ್ ಆದ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಇನ್ನೊಂದೇನಪ್ಪ ಅಂದ್ರೆ ಇದಕ್ಕೆ ಪವರೇ ಬೇಕು ಅಂತೇನಿಲ್ಲ. ಯಾಕಂತಂದ್ರೆ ಹೊರಗಡೆ ಬಿಸಿಲಲ್ಲಿ ತುಂಬಾ ಜನ ಕೆಲಸ ಮಾಡ್ತಿರ್ತಾರೆ, ಅವ್ರಿಗಂತೂ ಇದು ಸೂಪರ್ ಆಗಿರುವಂಥ ಪ್ರಾಡಕ್ಟ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಕರೆಂಟ್ನ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ ನಿಮಗೆ ಸೋಲಾರ್ ಇಂದ ಚಾರ್ಜ್ ಆಗುವಂಥದ್ದು, ಹಾಗೆ ನಿಮಗೆ ಮುಂದ್ಗಡೆ ಫ್ಯಾನ್ ಆನ್ ಆಗುವಂಥದ್ದು. ಸೊ ಬನ್ನಿ, ಇದು ಯಾವ ಥರ ಎಲ್ಲ ಯೂಸ್ ಆಗುತ್ತೆ ಮತ್ತೆ ಇದು ಎಷ್ಟೊಂದು ಸ್ಪೀಡಾಗಿ ಗಾಳಿ ಬರುತ್ತೆ ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಇದರಲ್ಲಿ ನಿಮಗೆ ಇದು ಇನ್ನೊಂದು ಏನಪ್ಪಾ ಅಂದ್ರೆ ಇದನ್ನ ಕರೆಂಟಿಂದನೂ ಕೂಡ ಚಾರ್ಜ್ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್, ನೀವು ಮಳೆಗಾಲದ ಟೈಮಲ್ಲಿ ನಿಮಗೆ ಬಿಸಿಲೇ ಇರಲಿಲ್ಲ ಅಂದ್ರೂ ಕೂಡ ನಿಮ್ಮ ಅಡಾಪ್ಟರ್ನ ಹಾಕೊಂಡು ಡೈರೆಕ್ಟ್ ಆಗಿ ಇಲ್ಲಿ ನೀವು ಇದನ್ನ ಚಾರ್ಜ್ ಕೂಡ ಮಾಡ್ಕೊಳ್ಬೋದು. ಸೊ ನೀವು ಇದನ್ನ ಕರೆಂಟಿಂದನೂ ಕೂಡ ಯೂಸ್ ಆಗುತ್ತೆ, ಹಾಗೆ ನಿಮಗಿದು ಬಿಸಿಲಲ್ಲಿ ಸೋಲಾರಿಂದನೂ ವರ್ಕ್ ಆಗುವಂಥ ಟೂ ಇನ್ ಒನ್ ಆಪ್ಷನ್ ಇರುವಂಥ ಒಂದು ಪ್ಯಾನ್ ಅಂತ ಹೇಳ್ಬೋದು. ನನಗಂತೂ ಹೆವಿ ಇಂಪ್ರೆಸಿವ್ ಆಗಿರುವಂಥ ಪ್ರಾಡಕ್ಟು. ಅಷ್ಟೇ ರೀತಿ ಇದು ಕೆಲಸ ಮಾಡುತ್ತಾ ನೋಡ್ಕೊಂಡ್ಬರೋಣ. ಸೊ ಮೊದಲಿಗೆ ನೋಡ್ತಾ ಇರ್ಬೋದು ನೀವು ಒಂದು ಬಟನ್ಸ್ ಇರುವಂಥದ್ದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ಬೋದು, ಒಂದು ಪವರ್ ಬಟನ್ ಇರುವಂಥದ್ದು, ಹಾಗೆ ನಿಮಗೆ ಒನ್ ಟೂ ತ್ರೀ ಅಂದರೆ ಮೂರು ಬಟನ್ಸ್ ಇರುವಂಥದ್ದು. ಅಂದರೆ ಸ್ಪೀಡ್ ಕಂಟ್ರೋಲ್ಗೋಸ್ಕರ ಫಸ್ಟು ನೀವು ಪ್ರೆಸ್ ಮಾಡಿದ್ರೆ ನೋಡ್ಬೋದು ಫ್ಯಾನ್ ಆನ್ ಆಗುವ ದೃಶ್ಯವನ್ನು ನೀವು ನೋಡ್ಬೋದು. ಸೆಕೆಂಡ್ ಮತ್ತೆ ಟ್ಯಾಪ್ ಮಾಡಿದ್ರೆ ಇನ್ನೂ ಸ್ಪೀಡಾಗಿ ಗಾಳಿ ಬೀಸುತ್ತೆ. ಥರ್ಡ್ ಇನ್ನೊಂದು ಸ ಇನ್ನೊಂದು ನೀವು ಪ್ರೆಸ್ ಮಾಡಿದ್ರೆ ಅಂದರೆ ಇನ್ನೊಂದು ಸಲ ಬಟನ್ ಪ್ರೆಸ್ ಮಾಡಿದ್ರೆ ಮೂರೇ ಸ್ಪೀಡಲ್ಲಿ ನಿಮಗೆ ಫ್ಯಾನ್ ಆನ್ ಆಗುವ ದೃಶ್ಯವನ್ನು ಕೂಡ ನೋಡ್ಬೋದು. ನಾಯ್ಸೇ ಇಲ್ಲ ಗುರು, ನಿಜವಾಗ್ಲೂ ಒಂಥರ ಡಿಸ್ಟರ್ಬ್ ಆಗಲ್ಲ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಇದನ್ನ ಟಿ ವಿ ಮೇಲೆ ಅಂದರೆ ಒಂದು ಟೇಬಲ್ ಮೇಲೆ ಕೂತ್ಕೊಂಡು ಆರಾಮಾಗಿ ನೀವು ಎಂಜಾಯ್ ಮಾಡ್ಬೋದು. ನಿಜವಾಗ್ಲೂ ಸಖತ್ತಾಗಿದೆ ಅಂತ ಹೇಳ್ಬೋದು. ಗಾಳಿ ಮಾತ್ರ ನನಗಂತೂ ಹೆವಿ ಕಂಫರ್ಟೇಬಲ್, ಅಂದ್ರೆ ಇಬ್ಬರಿಗಂತೂ ಆರಾಮವಾಗಿ ಇದು ನಿಮಗೆ ಗಾಳಿ ಬೀಸುವಂತ ಒಂದು ಫ್ಯಾನ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದು ಎಷ್ಟೊಂದು ಸ್ಪೀಡ್ ಇದೆ ಅಂತಾನೂ ಕೂಡ ನಿಮಗೆ ಪ್ರಾಕ್ಟಿಕಲ್ ಅಲ್ಲಿ ತಿಳಿಸ್ಕೊಡ್ತೀನಿ. ಫ್ಯಾನ್ ಟೆಸ್ಟ್ ಮಾಡೋಕ್ಕೋಸ್ಕರ ಅಂದ್ರೆ ನಿಜವಾಗ್ಲೂ ಇದು ಎಷ್ಟು ಗಾಳಿ ಬೀದ ಬೀಸುತ್ತೆ ಅನ್ನೋದಕ್ಕೋಸ್ಕರ ನಾನಿವಾಗ ಒಂದು ಸ್ಟೀಕರ್ ಕೂಡ ಇದ್ರ ಮೇಲ್ಗಡೆ ಹಾಕಿರುವಂತದ್ದು. ಸೊ ಇದನ್ನ ಟೆಸ್ಟ್ ಮಾಡೋಣ. ಇವಾಗ ಗಾಳಿ ನಿಮಗೆ ಮೂರು ಸ್ಪೀಡು ಅಂದ್ರೆ ಇದರಲ್ಲಿ ಬರುವಂತದ್ದು ಮೂರು ಸ್ಪೀಡು, ಮೂರು ಸ್ಪೀಡು ಇಟ್ಟಾಗ ಎಷ್ಟು ಗಾಳಿ ಬರುತ್ತೆ ಅನ್ನೋದಕ್ಕೋಸ್ಕರ ಸೊ ಟೆಸ್ಟ್ಗೋಸ್ಕರ ಇಲ್ಲಿ ನಾನಿವಾಗ ಒಂದು ಸ್ಟಿಕ್ಕರ್ ಕೂಡ ನಾನು ಇಲ್ಲಿಗೆ ಆ ಅಂಟಿಸಿರುವಂಥದ್ದು. ಬನ್ನಿ ಈಗ ಫಸ್ಟ್ ಮೂಡಲ್ಲಿ ನಿಮಗೆ ಎಷ್ಟು ಗಾಳಿ ಬೀಸುತ್ತೆ ಅನ್ನೋದನ್ನ ನೋಡೋಣ ನೋಡೋಣ ಮೊದಲನೇ ಸ್ಪೀಡಲ್ಲಿ ನಿಮಗೆ ಎಷ್ಟೊಂದು ಗಾಳಿ ಬೀಸುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಪ್ರಾಕ್ಟಿಕಲ್ ಆಗಿ ತಿಳ್ಕೊಬೋದು. ಹಾಗೆ ಸೆಕೆಂಡ್ ನಾನು ಇವಾಗ ಆನ್ ಮಾಡ್ತಾ ಇದೀನಿ, ನೋಡ್ಬೋದು.
ಸೊ ಹಾಗೆ ಮೂರನೇ ಸ್ಪೀಡ್ ಕೂಡ ಇಟ್ಟಿದ್ದೀನಿ. ಸೊ ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ಬೋದು ಎಷ್ಟೊಂದು ಸ್ಪೀಡ್ ಆಗಿ ನಿಮಗೆ ಎಷ್ಟು ಗಾಳಿ ಬೀಸ್ತದೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಗಮನಿಸ್ಬೋದು. ಅಂದ್ರೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ಬೋದು ಈ ಪ್ಯಾನಲ್ಲಿ. ಈ ಪ್ಯಾನಲ್ಲಿ ನಿಮಗೆ ಎರಡು ಸಾವಿರದ ಎಂಟುನೂರು ಎಮ್ ಎಚ್ ಬ್ಯಾಟ್ರಿ ಇರೋದ್ರಿಂದ ಈ ಒಂದು ಸೆಟಪ್ಗೆ ನಿಮಗೆ ಆಲ್ಮೋಸ್ಟ್ ಮೂರಿಂದ ನಾಲ್ಕು ಅವರ್ ನಿಮಗೆ ನಾನ್ ಸ್ಟಾಪ್ ಆಗಿದ್ದು ನಿಮಗೆ ಕೆಲಸ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ಇದು ಯಾವುದೇ ರೀತಿ ಕರೆಂಟ್ನ ಅವಶ್ಯಕತೆ ಇಲ್ಲದೆ ಇರೋದ್ರಿಂದ ನಿಮ್ಮ ಬಿಸಿಲಲ್ಲಿ ನೀವು ನಾನ್ ಸ್ಟಾಪ್ ಆಗಿದ್ದು ಅಂದ್ರೆ ಯಾವುದೇ ಒಂದು ಅಡೆತಡೆ ಇಲ್ಲದೆ ನಿಮಗೆ ಆರಾಮವಾಗಿ ರನ್ ಆಗುವಂಥ ಒಂದು ಪ್ಯಾನ್ ಅಂತ ಹೇಳ್ಬೋದು. ಯಾಕಂದ್ರೆ ಇದಕ್ಕೆ ನಿಮಗೆ ಸೋಲಾರ್ ಪ್ಲೇಟ್ ಇರೋದ್ರಿಂದ ನೀವು ಬಿಸಿಲಿಗಿಟ್ಟಾಗ ನೀವು ಆಲ್ಮೋಸ್ಟ್ ಯಾವಾಗಲೂ ಕೂಡ ಆನಲ್ಲಿ ಆಗುವಂಥ ದೃಶ್ಯವನ್ನು ಕೂಡ ನೋಡ್ಕೋಬಹುದು. ಅದೇ ಸಲ ನಿಮಗೆ ಇದ್ರ ಕರೆಂಟಿಂದನೂ ಕೂಡ ನೀವು ಇದನ್ನ ಚಾರ್ಜ್ ಮಾಡಿ ಇಟ್ಕೋಬಹುದು. ಅಷ್ಟೇ ಅಲ್ಲ, ಅದನ್ನ ಬಿಸಿಲಿಗಿಟ್ಟು ಕೂಡ ನೀವು ಇದನ್ನ ಆರಾಮಾಗಿ ಚಾರ್ಜ್ ಮಾಡ್ಕೋ ಮಾಡ್ಕೋಬಹುದು. ಸೊ ಸ್ಪೀಡ್ ಮಾತ್ರ ನೀವೇ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಗಮನಿಸ್ಬೋದು. ಇದರ ಬೆಲೆ ಬಂದ್ಬಿಟ್ಟು ಕೇವಲ ನಿಮಗೆ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ಅಂದ್ರೆ ಏಳು ನೂರು ರೂಪಾಯಿಗೆ ವರ್ತ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಎಸ್ಪೆಷಲಿ ಯಾಕಂದ್ರೆ ಪೋರ್ಟೇಬಲ್ ಫ್ಯಾನ್ ಕೂಡ ಇರುತ್ತೆ, ಹಾಗೆ ನಿಮಗೆ ಸೋಲಾರ್ ಇಂದನೂ ಕೂಡ ವರ್ಕ್ ಆಗುವಂಥ, ಹಾಗೆ ಬಿಲ್ಡ್ ಕ್ವಾಲಿಟಿ ಕೂಡ ನಿಮಗೆ ಅಮೇಸಿಂಗ್ ಆಗಿರುವಂಥದ್ದು. ನಿಮಗೆ ಯಾವ ಪ್ರಾಡಕ್ಟ್ ಇಷ್ಟ ಆಯ್ತು ಅನ್ನೋದು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಈ ಪ್ರಾಡಕ್ಟ್ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಅಷ್ಟೇ ಅಲ್ಲ, all over India cash on delivery ಕೂಡ ಅವೈಲೇಬಲ್ ಇರುತ್ತೆ. ಅಂದ್ರೆ ಕ್ಯಾಶ್ ಆನ್ ಡೆಲಿವರಿ ಅಂತಂದ್ರೆ ನಮ್ಮ ಪ್ರಾಡಕ್ಟ್ ನಿಮ್ಮ ಬಳಿ ತಲುಪಿದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ಕೂಡ ತಗೊಳ್ಬೋದು. ಆ ಥರ ಒಂದು ಫೆಸಿಲಿಟಿ ಇರುವಂಥದ್ದು. ಸೊ ನೆಕ್ಸ್ಟ್ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಬಾಯ್.